ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. Welcome to my YouTube channel. ಈಗ ನೋಡ್ರಿ, ಕೃಷ್ಣ ಜನ್ಮಾಷ್ಟಮಿ ಸಂಬಂಧ ತೊಟ್ಲ ಹಾಕಕ್ಕೆ ನಮ್ಮ ಕಲಾಲಂಟಿಯವ್ರು ಕರೆದಿದ್ರು ನೋಡ್ರಿ. ಅದಕ್ಕೆ ಬಂದೀವಿ. ಲೇಟ್ ಆಯ್ತು ನಮ್ಮದು, ಎಲ್ಲರೂ ಅಷ್ಟ್ರಾಗ ಬಂದು ಹೋಗಿದ್ರು. ಆದರೂ ನಾವು ಬಂದು ಆರತಿ ಅದು ಮಾಡಿ, ಫರಾಳ ಮಾಡಿ ಹೋಗಿ ತೋರ್ಸಾಕತ್ತೀವಿ ನೋಡ್ರಿ. ಶ್ರೀ ಕೃಷ್ಣ ಜನ್ಮಾಷ್ಟಮಿ ಒಟ್ಟು 5 ದಿವ್ಸ ಒಳಗೆ ಅವ್ರು ತೊಟ್ಲ ಹಾಕಿರ್ತಾರೆ, ಕರೆದಿರ್ತಾರೆ ಎಲ್ಲರಿಗೂ ರೀ. ಅದಕ್ಕೆ ನಾವು ತೊಟ್ಲಾಗ ಹಾಕಿ ಆರತಿ ಮಾಡಿ ಬಂದೀವಿ ನೋಡ್ರಿ. ನಿಮ್ಗೆ ತೋರ್ಸಾಕತ್ತೀವಿ ನೋಡ್ರಿ. ಮನೆ ಮನೆಗೂ ಪುಟ್ಟ ಶ್ರೀಕೃಷ್ಣನ ತೊಟ್ಲ ಹಾಕುವ ಸಡಗರದಿಂದ ನಮ್ಮ ಉತ್ತರ ಕರ್ನಾಟಕ ಒಳಗೆ ಭಾಳ ಚಂದ ಮಾಡ್ತಾರೆ ನೋಡ್ರಿ. ಈ ಸಲ ಅಂಕಾರ ಫುಲ್ ಒಂದಾಗನ ಒಂದು ಹಬ್ಬಗಳು ಸಾರ್ಕಿ ಬಂದಾವಲ್ಲ, ಹೀಗಾಗಿ ಹೆಣ್ಮಕ್ಳಿಗೆ ಈ ಸಲ ಸೌಡ ಇಲ್ಲ ನೋಡ್ರಿ. ಆದರೂ ಅಂಥದ್ರೊಳಗೆ ಬಿಡುವು ಮಾಡ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತೀವಿ ನೋಡ್ರಿ ಎಲ್ಲರೂ ಸೇರಿ. ಕೆಲವೊಬ್ಬರ ಮನ್ಯಾಗನ ಒಟ್ರು ಕೂಡ್ಸ್ಯನ ಮಾಡ್ತೀವಿ ನೋಡ್ರಿ. ಎಲ್ಲ ಧೂಪ ದೀಪಗಳನ್ನು ಮಾಡಿ ಆರತಿ ಬೆಳಗ್ಸೋದ್ರ ಮುಖಾಂತರ ನಾವು ಶ್ರೀಕೃಷ್ಣನ ತೊಟ್ಲ ಹಾಕಿ ತೂಗೋದ್ರ ಮೂಲಕ ಎಲ್ಲ ಆಚರಣೆ ಮಾಡ್ತೀವಿ ನೋಡ್ರಿ. ನಿಮ್ಮ ಕಡೆ ಎಲ್ಲ ಹೆಂಗೆ ಆಚರಣೆ ಮಾಡ್ತೀರಿ ಅನ್ನೋದು ನೀವು ತಿಳಿಸ್ರಿ. ನಿಮ್ಮ ಕಡೆದು ಹೆಂಗೆ ಇದು ಇರ್ತದಲ್ಲ, ನಾವು ಕೆಲವೊಂದು ಕಡೆ ಪದ್ಧತಿಗಳು ಬೇರೆ ಇರ್ತಾವೆ. ನಮ್ಮ ಕಡೆ ಮಾತ್ರ ನೋಡ್ರಿ ಈ ಟೈಪ್ ಎಲ್ಲ ಮಾಡ್ತೀವಿ. ಹಾಡೋದೆಲ್ಲ ಹಾಡಿ ಇದು ಮಾಡ್ತೀವಿ. ಈಗ ನಮಗೆ ಒಂದು ಸ್ವಲ್ಪ ಟೈಮ್ ಭಾಳ ಆಗಿರೋದ್ರಿಂದ ಯಾವುದು ನಿಮಗೆ ಇದು ಮಾಡೋಕ್ಕಾಗಲಿಲ್ಲ. ಅಷ್ಟೇ ತೂಗೋದ್ರ ಮುಖಾಂತರ ಆರತಿ ಕರ್ಪೂರ ಧೂಪ ದೀಪಗಳಿಂದ ಬೆಳಗ್ಸೋದ್ರ ಮುಖಾಂತರ ನಿಮಗೆಲ್ಲ ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ನಮ್ಮ ಪುಟ್ಟ ಶ್ರೀಕೃಷ್ಣನ ಹೆಂಗೆ ತೂಗಾಕತ್ತೀವಿ ನೋಡ್ರಿ ನಾವೆಲ್ಲರೂ. ತೂಗಿಂದ ಆಮೇಲೆಲ್ಲ ಫರಾಳ ತಂದು ಕೊಡ್ತಾರೆ ರೀ. ಒಟ್ಟು ಫರಾಳ ಅದು ಮಾಡಿ ಒಂದು ನಾಲ್ಕೈದು ಹಾಡೋದು ಹಾಡಿ ಬರ್ತೀವಿ ನೋಡ್ರಿ. ಧೂಪ ಎಲ್ಲ ವೈನಿಯರು ಕೊಡತ್ತಾರ ಅವರು ಎಲ್ಲ ರೀ. ಅವರೆಲ್ಲ ತೊಗೊಂಡು ಕೆಲವೊಂದು ಫೋಟೋಗಳು ತಕ್ಕೋತೀವಿ ರೀ ನಾವು ರೀ. ಫೋಟೋ ತಕ್ಕೊಂಡು ಆಮೇಲೆಲ್ಲ ಇದು ಮಾಡಿಕೊಂಡು ಬರ್ತೀವಿ ನೋಡಿರಿ. ಶ್ರೀಕೃಷ್ಣ ಪರಮಾತ್ಮನ ಒಂದು ಇಷ್ಟ ಲೀಲೆಗಳು, ಅವಂದು ಕಿಡಿಗೇಡಿ ಕೃಷ್ಣ ಅಂತ ಹೇಳಿನೂ ಒಂದು ಇದು ಕೇಳಿರ್ಬೋದು ನೀವು. ಎಷ್ಟು ಒಂದು ಇದು ಮಾಡಿದ್ರೂ ಬಾಲಕೃಷ್ಣಂದು ಭಾಳ ಹೊಗಳಿಕೆ ನೋಡಿರಿ. ಅದಕ್ಕೆ ನಾವು ಎಲ್ಲರೂ ಕೂಡಿ ಎಷ್ಟು ಆಗ್ತೈತಲ್ಲ ಅಷ್ಟು ಸಾಧ್ಯ ಆದಷ್ಟು ಆಚರಣೆಯನ್ನು ಮಾಡ್ತೇವೆ ನೋಡಿರಿ. ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ನಮ್ಮ ಪೂಜೆದೆಲ್ಲ ಹೆಂಗೆ ಇರ್ತಾವೆ ಪದ್ಧತಿಗಳು ಅನ್ನೋದ್ರ ಬಗ್ಗೆ ಕಾಮೆಂಟ್ ಬಾಕ್ಸ್ ಒಳಗೆ ಕಾಮೆಂಟ್ ಮಾಡಿರಿ. ನಮ್ಮ ಅಂಟಿ ನೋಡ್ರಿ ಅಲ್ಲಿ ಕೂತಾರ, ಅವ್ರ ಮನೆಯೊಳಗೆ ಬಂದಿದ್ದೀವಿ ನೋಡ್ರಿ. ನಾವು ಎಲ್ಲರೂ ನೋಡ್ರಿ ಅಷ್ಟು ಲೈಟ್ ನಾಷ್ಟ ಮಾಡಿ ಹೊಂಟೀವಿ ನೋಡ್ರಿ. Bye, thank you so.